ಇದು ನೋಡಿ R O membrane housing water ಪ್ಯೂರಿಫೈರ್ದು. ಇದು ನಾಜಲ್, ಇಲ್ಲಿ ನಾಜಲ್ ಕಟ್ಟಾಗ್ಬಿಟ್ಟಿದೆ ಎಲ್ಬೋ. ಹಂಗಾಗಿ ಇದು ಕಸ್ಟಮರ್ ಒಬ್ರು ತಗೊಂಬಂದಿದ್ರು, ಇದು ಕಟ್ಟಾಗಿದೆ ಅಂತ ಹೇಳಿ. ಅದ್ರ ಜೊತೆನಲ್ಲಿ Water Purifier ತಗೊಂಡ್ಬಿಟ್ಟಿದ್ದಾರೆ. ಅದು ಹಿಂದ್ಗಡೆ ಬಾಡಿ ಕೂಡ ಡ್ಯಾಮೇಜ್ ಆಗ್ಬಿಟ್ಟಿದೆ. ಈಗ ಆ ಬಾಡಿ ಡ್ಯಾಮೇಜ್ ಆಗಿರೋದಕ್ಕೆ ಆ ಬಾಡಿನ ಚೇಂಜ್ ಮಾಡ್ಬೇಕು. Water purifier body ಕ್ಯಾಬಿನೆಟ್ ಏನಿದೆಯಲ್ಲ ಅದನ್ನ ಚೇಂಜ್ ಮಾಡ್ಬೇಕು. ಪ್ಯೂರಿಫೈರ್ ಅಲ್ಲಿರೋ ಎಲ್ಲಾ ಸ್ಪೇರ್ ಪಾರ್ಟ್ಸ್ ಅದನ್ನೇ ಯೂಸ್ ಮಾಡ್ಬೇಕು. ಈ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ತೋರ್ಸುತ್ತೆ ನಿಮಗೆ. ದಯವಿಟ್ಟು AquaBlaze ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಕ್ಯಾಬಿನೆಟ್ ನ ತೋರಿಸ್ತೀನಿ ನೋಡಿ ಯಾವ್ದಂತೇಳಿ. ಇದೇ ನೋಡಿ ತಂದ್ಕೊಟ್ಟಿರೋಂಥದ್ದು ಅವ್ರ ಕ್ಯಾಬಿನೆಟ್. ಓಕೆ, ಇದು ಹಳೇದು ಬಾಡಿ ಚೇಂಜ್ ಮಾಡುವಂಥದ್ದು. ಏನ್ ಡ್ಯಾಮೇಜ್ ಆಗಿದೆ ಅಂತೇಳಿ ನೋಡ್ಕೊಳ್ಳಿ. ಕೆಲವೊಂದು ಬಾಡಿ ಡ್ಯಾಮೇಜ್ ಆದ್ಮೇಲೆ ಅದನ್ನ ಎಕ್ಸ್ಚೇಂಜ್ ಕೂಡ ಕೆಲವ್ರು ಮಾಡ್ತಾರೆ, ಕೆಲವ್ರು ಕಾಸ್ಟ್ ಕಟಿಂಗಿಗೋಸ್ಕರ ಅದನ್ನ ಬಾಡಿನ ಚೇಂಜ್ ಮಾಡ್ತಾರೆ. ಓಕೆ, ಇದು ನೋಡಿ, ಇದು I pure ಅಂತೇಳಿ ತುಂಬಾ ಮುಂಚೆಯಿಂದ ಬರ್ತಾ ಇತ್ತು, ಈಗೇನ ಅಂತ ಏನು ಇದಿಲ್ಲ. ಇದ್ರಲ್ಲಿ ನೋಡಿ, ಇಲ್ಲಿ ಬಾಡಿ ಡ್ಯಾಮೇಜ್ ಆಗಿದೆ ನೋಡಿ, ಇಲ್ಲಿ ಕ್ರಾಕ್ ಬಂದಿದೆ, ಇಲ್ಲಿ ಎಲ್ಲ ಕ್ರಾಕ್ ಬಂದು ಹೋಗ್ಬಿಟ್ಟಿದೆ, ಓಪನ್ ಆಗಿದೆ ನೋಡಿ. ಓಕೆ, ಇದ್ರಲ್ಲಿರೋಂಥದ್ದು ಎಲ್ಲಾ ಸ್ಪೇರ್ ಪಾರ್ಟ್ಸ್ ತೆಗ್ದೀಗ ಹೊಸ ಮಾಡಲಿಗೆ ಹಾಕತ್ತೆ. ಅದು ಯಾವ್ದು ಅಂತ ಹೇಳಿ ಅವ್ರು ಸೆಲೆಕ್ಟ್ ಮಾಡಿದ್ದಾರೆ ಅಂದ್ರೆ ಕಡಿಮೆ ಬಜೆಟ್ ಅಲ್ಲಿ ಬೇಕು ಅಂತ ಇದ್ರು, ಹಂಗಾಗಿ ಒಂದು ಮಾಡಲ್ ಸೆಲೆಕ್ಟ್ ಮಾಡಿದ್ದಾರೆ. ಅದು Aqua ಗ್ರ್ಯಾಂಡ್ ಪ್ಲಸ್ ಅಂತೇಳಿ. ಇದೇ ನೋಡಿ ಗ್ರ್ಯಾಂಡ್ ಪ್ಲಸ್ ಅಂತ ಹೇಳೋರು ಈ ಮಾಡಲ್ ಸೆಲೆಕ್ಟ್ ಮಾಡಿದ್ದಾರೆ. ಕಡಿಮೆ ಬಜೆಟ್ ಅಲ್ಲಿ ಸಾಕು ಅಂತ ಇದ್ರು, ಹಂಗಾಗಿ ಈ ಬಾಡಿನ ಅದಕ್ಕೆ ಚೇಂಜ್ ಮಾಡ್ತಾ ಇದೆ ಈಗ. ಓಕೆ, ಅವರ ಸೆಲೆಕ್ಟ್ ಮಾಡಿರೋಂತ ಕ್ಯಾಬಿನೆಟ್ ಇದಕ್ಕೆ ಇದರಲ್ಲಿರೋ ಸ್ಪೇರ್ ಪಾರ್ಟ್ಸ್ ಕಂಪ್ಲೀಟ್ ನ ಇದಕ್ಕೆ ಚೇಂಜ್ ಮಾಡ್ಬೇಕೀಗ. ಇದ್ರಲ್ಲಿ ಏನೇನಿದೆ ಅಂತ ನೋಡ್ಕೊಳ್ಳಿ. ಈಗ ಎಲ್ಲದೂ ಅದೇ ಯೂಸ್ ಆಗುತ್ತೆ, ಟ್ಯಾಪ್ ಕೂಡ ಅದೇ ಯೂಸ್ ಆಗುತ್ತೆ, ಕೆಲವೊಂದು ಯೂಸ್ ಆಗೋದಿಲ್ಲ ನೋಡಿ. ಆಲ್ಮೋಸ್ಟ್ ಎಲ್ಲ ಆಲ್ರೆಡಿ ಬಿಚ್ಬಿಟ್ಟಿದ್ದಾರೆ ಅವರೇ. ಏನೇನಿದೆ ಅಂತ ತೋರಿಸ್ತೀನಿ ನೋಡಿ. ಇದರಲ್ಲಿ ಆರ್ ಒ ಮೆಂಬ್ರೇನ್ ಅವರು ತಗೊಂಬಂದಿದ್ದ ಆರ್ ಒ ಮೆಂಬ್ರೇನ್ ಇದು ಕಟ್ ಆಗಿರುವಂತದ್ದು. ಇದೆಲ್ಲ ಅವ್ರದ್ದು ಹಳೆ ಸ್ಪೇರ್ ಪಾರ್ಟ್ಸ್ ನೋಡ್ಕೊಳ್ಳಿ, ಏನೇನು ಯೂಸ್ ಆಗತ್ತೆ ಅನ್ನೋದನ್ನ ಇದ್ರಲ್ಲಿ ನೋಡಿ. ಇದು ನೋಡಿ ಪ್ರೀ ಕಾರ್ಬನ್ ಅಂತ ಇದೆ. ಇದು ಆರ್ ಒ ಮೆಂಬ್ರೇನು, ಇದು ಪ್ರೀ ಕಾರ್ಬನ್.
ಇನ್ನೊಂದಿದು ಸೆಡಿಮೆಂಟ್ ಇರುತ್ತೆ, ಸೆಡಿಮೆಂಟ್ ಫಿಲ್ಟರ್. ಇದಾದ್ಮೇಲೆ ಎಫ್ ಆರ್ ಅಂತ ಇದೆ, ಎಫ್ ಆರ್ ಎಲ್ಲ ಅದೇ ಯೂಸ್ ಆಗುತ್ತೆ. ಈ U V chamber ಇದೆ, U V chamber use ಆಗುತ್ತೆ. ಫ್ಲೋಟ್ ಸ್ವಿಚ್ ಇದು ಯೂಸ್ ಆಗಲ್ಲ, ಅದು ತೋರಿಸ್ತೀನಿ ನಿಮಗೆ ಯಾವ ತರ ಏನಾಗತ್ತೆ ಅಂತ ಹೇಳಿ. ಇದು ನೋಡಿ, U V chamber ಇದೆ, U V ಚೋಕ್ ಇದು old type, S M P S ಇದೆ, ಎಸ್ ವಿ ಇದೆ, ಟಿ ಡಿ ಎಸ್ ಕಂಟ್ರೋಲರ್ ಇದೆ, ಇದು ಪಂಪ್ ಇದೆ. ಪಂಪ್ ಇದೆ ಆಲ್ರೆಡಿ ಮುರಿದೋಗ್ಬಿಟ್ಟಿದೆ ನೋಡಿ, ಬೋಲ್ಟ್ ನಟ್ ಎಲ್ಲ ಮುರಿದೋಗಿದೆ, ತುಕ್ಕಿಡ್ದಿದೆ. ಇನ್ ಎರಡು ಇದೆ, ಅದನ್ನ ಓಪನ್ ಮಾಡ್ಕೋಬೇಕು. ಅದನ್ನ ಓಪನ್ ಮಾಡ್ತೀನಿ. ಇದು ನೋಡಿ, ಅದ್ರಲ್ಲಿರೋ ಪಂಪ್ ಎಲ್ಲ ಓಪನ್ ಮಾಡಿದೀನಿ, ಏನೇನಿದೆ ಅಂತ ನೋಡ್ಕೊಳ್ಳಿ. ಪಂಪ್ ಇದೆ, ಫ್ಲೋಟ್ ಸ್ವಿಚ್ ಇದೆ, ಬಲ್ಕೆಟ್ ಇದೆ, ಬೋಲ್ಟ್ ನಟ್ ಒಂದೆರಡು ತುಕ್ಕಿಡ್ದೋಗಿದೆ. ಇದು ಯೂಸ್ ಆಗೋದಿಲ್ಲ. ಇದು S M P S use ಆಗುತ್ತೆ, ಎಸ್ ವಿ ಯೂಸ್ ಆಗುತ್ತೆ, ಸೆಡಿಮೆಂಟ್ ಕಾರ್ಬನ್ ಯೂಸ್ ಆಗುತ್ತೆ. ಇನ್ ಮೆಂಬ್ರೇನ್ ಹೌಸಿಂಗ್ ಚೇಂಜ್ ಮಾಡಬೇಕು. ಇನ್ ಎಫ್ ಆರ್ ಇದೆ. ಇದೆ ಎಲ್ಲ ಸ್ಪೇರ್ ಪಾರ್ಟ್ಸ್. ಇದು ಅವ್ರದ್ದು ಹಳೆ ಬಾಡಿ, ಇದಿನ್ನ ಯೂಸ್ ಇಲ್ಲ ಇದು. ಆ ಇದರಲ್ಲಿ ನಲ್ಲಿ ಒಂದಿದೆ ನೋಡಿ, ನಲ್ಲಿ ಒಂದು ಯೂಸ್ ಆಗತ್ತೆ, ನಲ್ಲಿ ಒಂದು ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲದೂ ಯೂಸ್ ಆಗ್ತಾ ಇದೆ, ಕೆಲವೊಂದು ಮಾತ್ರ ಚೇಂಜ್ ಮಾಡ್ತಾ ಇದೀವಿ. ಇದು ನೋಡಿ ಅವ್ರದ್ದು ಹಳೆ ಕ್ಯಾಬಿನೆಟ್ ಪೂರ್ತಿ ಇನ್ನ ಡೆಡ್ ಇದೆಲ್ಲ. ಈಗ ಹೊಸ ಕ್ಯಾಬಿನೆಟ್ ನೋಡಿ, ಇದು ಹೇಳಿದ್ನಲ್ಲ, ಈ ಹೊಸ ಕ್ಯಾಬಿನೆಟ್ ನ ಓಪನ್ ಮಾಡ್ತೀನಿ. ಇದಕ್ಕೆ ಯಾವ್ದೋ ಒಂದ್ ಎರಡ್ ಮೂರ್ ಮಾತ್ರ ಹಾಕ್ಬೇಕಾಗತ್ತೆ, ತುಂಬಾ ಏನಿಲ್ಲ, ಒಂದ್ ಎರಡ್ ಮೂರ್ ಮಾತ್ರ ಹಾಕ್ಬೇಕಾಗತ್ತೆ. ಅವರು ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಾಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರು, ಹಂಗಾಗಿ ಚೀಪ್ ಅಂಡ್ ಬೆಸ್ಟ್ ಅಲ್ಲೇ ಇದೆ ನೋಡಿ ಕ್ಯಾಬಿನೆಟ್. ಇದೆಲ್ಲ ಸ್ಟಿಕರಿಂಗ್ ಎಲ್ಲ ಹಾಕ್ಬೇಕು, ಸ್ಟಿಕರಿಂಗ್ ಹಾಕಿ ತೋರಿಸ್ತೀನಿ. ಸ್ಟಿಕರಿಂಗ್ ಎಲ್ಲ ಹಾಕಾಗಿದೆ, ಕ್ಯಾಬಿನೆಟ್ ರೆಡಿ ಆಗಿದೆ, ಕ್ಯಾಬಿನೆಟ್ ರೆಡಿ ಇದೆ. ಈಗ ಈಗ ಇದರಲ್ಲಿ ಅಸೆಂಬ್ಲಿಂಗ್ ನೋಡ್ಕೊಳ್ಳಿ ಎಲ್ಲೆಲ್ಲಿ ಕೂರುತ್ತೆ ಅಂತ. ಇಲ್ಲಿ ಪಂಪ್ ಕೂರುತ್ತೆ, ಈ ಸೈಡ್ ಪಂಪು, ಇಲ್ಲಿ ಫಿಲ್ಟರ್ಸ್ ಕೂರುತ್ತೆ, ಕ್ಲಾಂಪ್ ಒಂದು. ಇದಕ್ಕೆ ಕ್ಲಾಂಪ್ಗಳೆಲ್ಲ ಎಕ್ಸ್ಟ್ರಾ ಹಾಕ್ಬೇಕಾಗತ್ತೆ, ಅದ್ರಲ್ಲಿ ಇರ್ಲಿಲ್ಲ ಕ್ಲಾಂಪ್ಗಳು, ಆ ಕ್ಲಾಂಪ್ ಸೆಟ್ ಆಗಲ್ಲ. ಇನ್ ಬೋಲ್ಟ್ ನಟ್ ಹೊಸದ್ ಹಾಕ್ಬೇಕಾಗತ್ತೆ. ಫ್ಲೋಟ್ ಸ್ವಿಚ್ ಒಂದು ಚೇಂಜ್ ಮಾಡಿ ಹಾಕ್ಬೇಕಾಗತ್ತೆ, ಫ್ಲೋಟ್ ಸ್ವಿಚ್ ಚೇಂಜ್. ಇದು ನೋಡಿ, ಫ್ಲೋಟ್ ಸ್ವಿಚ್ ಬೇರೆ ಹಾಕ್ಬೇಕಾಗತ್ತೆ, ಆ ಫ್ಲೋಟ್ ಸ್ವಿಚ್ ಆಗೋದಿಲ್ಲ. ಇದು ಇದು ಹೀಗ್ ಕೂರುತ್ತೆ, ಇದು ಹೀಗಿದೆ, ಎರಡು ಡಿಫ್ರೆನ್ಸ್ ಇದೆ ಫ್ಲೋಟ್ ಸ್ವಿಚ್ಗಳು. ಇದು ಹೀಗೆ ವರ್ಕ್ ಆಗತ್ತೆ, ಇದು ಹೀಗೆ ವರ್ಕ್ ಆಗತ್ತೆ.
ಇದು ಹಾರಿಜಾಂಟಲ್ ಇದೆ, ಇದು ವರ್ಟಿಕಲ್ ಆಗಿದೆ, ಡಿಫ್ರೆನ್ಸ್ ಇದೆ. ಹಂಗಾಗಿ ಫ್ಲೋಟ್ ಸ್ವಿಚ್ ಬೇರೆ ಹಾಕ್ಲೇಬೇಕು. ಇನ್ನ ಎಕ್ಸ್ ಕ್ಲಾಂಪು ಸಿ ಕ್ಲಾಂಪ್ ಹಾಕ್ಬೇಕು. ಅದರಲ್ಲಿ ಇರೋ ಎಕ್ಸ್ ಕ್ಲಾಂಪು ಸಿ ಕ್ಲಾಂಪ್ ಇಲ್ಲ, ಅದು ಲಾಂಗ್ ಕ್ಲಾಂಪ್ ಇರುತ್ತೆ ಅದರಲ್ಲಿ. ಹಂಗಾಗಿ ಎಕ್ಸ್ ಕ್ಲಾಂಪು ಸಿ ಕ್ಲಾಂಪು ಹೊಸದ್ ಹಾಕ್ಬೇಕು. ಇದಿಷ್ಟು ಹೊಸದನ್ನ ಯೂಸ್ ಮಾಡ್ತಾ ಇದೀವಿ. ಫಸ್ಟ್ ಇದರಲ್ಲಿ ಫಸ್ಟ್ ಪಂಪ್ ಫಿಟ್ ಮಾಡ್ಕೋಬೇಕು. ಫಸ್ಟ್ ಪಂಪ್ ಫಿಟ್ ಮಾಡ್ಕೋಬೇಕು. ಇಲ್ಲಿ ಕೂರುತ್ತೆ ಪಂಪು, ಪಂಪ್ ಇಲ್ಲಿ ಕೂತ್ಕೊಳ್ಳುತ್ತೆ. ಪಂಪ್ ಬೋಲ್ಟ್ ನಟ್ ಹಾಕ್ಬೇಕಾಗತ್ತೆ ಇಲ್ಲಿಗೆ. ಓಕೆ, ಇದು ನೋಡಿ ಪಂಪ್ ಫಿಟ್ ಆಗಿದೆ, ನಾಲ್ಕು ಬೋಲ್ಟ್ ನಟ್ ಹಾಕಿದೆ ಅದಕ್ಕೆ. ಬಲ್ಕ್ ಹೆಡ್ ಒಂದು ಫಿಟ್ ಆಗಿರ್ಲಿಲ್ಲ, ಬಲ್ಕ್ ಹೆಡ್ ಒಂದು ಫಿಟ್ ಮಾಡ್ತಾ ಇದೆ. ಇದು ಇನ್ಪುಟ್ ಮತ್ತೆ output, reject water purified water ಎರಡು ಕನೆಕ್ಟ್ ಆಗುವಂತದ್ದು. ಬಾಡಿಯಿಂದ ಹೊರಗಡೆ ಬರುವಂತದ್ದು ಇದರಲ್ಲೇ ಬರುವಂತದ್ದು. ಬಾಡಿಯಿಂದ ಒಂದು ಪ್ಯೂರಿಫೈಡ್ ಪ್ಯೂರಿಫೈಡ್ ವಾಟರ್ ನಿಮಗೆ ಇದ್ರಲ್ಲಿ ಬರಲ್ಲ, ಪ್ಯೂರಿಫೈಡ್ ವಾಟರ್ ಇಲ್ಲಿ ಕನೆಕ್ಷನ್ ಆಗುತ್ತೆ, ತೋರಿಸ್ತೀನಿ ಅದು. ಇದಾದ್ಮೇಲೆ ಇಲ್ಲಿ ಫಿಲ್ಟರ್ಸ್ ಕೊಡುತ್ತೆ. ಫಿಲ್ಟರ್ಸ್ ಕೊಡಕ್ಕೆ ಏನು ಸ್ಪೇ ಇರಲ್ಲ ಅದರಲ್ಲಿ ಕ್ಲಾಂಪ್ಸ್, ಹಂಗಾಗಿ ನಾವು ಎಕ್ಸ್ಟ್ರಾ ಕ್ಲಾಂಪ್ ಹಾಕ್ಬೇಕಾಗತ್ತೆ. ಕ್ಲಾಂಪು ಮತ್ತೆ ಬೋಲ್ಟ್ ನಟ್ಟು. ನೋಡಿ, ಕ್ಲಾಂಪು ಮತ್ತೆ ಬೋಲ್ಟ್ ನಟ್ ಹಾಕ್ಬೇಕಾಗತ್ತೆ. ಈಗ ಇದರಲ್ಲೇ ಫಿಲ್ಟರ್ಸ್ ಕೂರುವಂತದ್ದು. ನೋಡಿ, ಕ್ಲಾಂಪ್ ಎಲ್ಲ ಫಿಟ್ ಆಗಿದೆ, ನಾಲ್ಕು ಕ್ಲಾಂಪ್ ಫಿಟ್ ಆಗಿದೆ. Sediment, carbon, R O membrane ಎಲ್ಲ ಇಲ್ಲೇ ಕೂರುವಂತದ್ದು. ಈಗ ಇದು ಹಳೇದವ್ರದ್ದು ಮೆಂಬ್ರೇನ್ ಹೌಸಿಂಗ್ ಇರೋದು. ಇದ್ರಲ್ಲಿ ಮೆಂಬ್ರೇನ್ ಇದೆ, ಅದು ತೆಗಿಬೇಕು ಆಕ್ಚುಲಿ. ಇದು ಹೊಸ ಮೆಂಬ್ರೇನ್ ಹೌಸಿಂಗ್ ಇದು. ಓಕೆ, ಹೊಸ ಮೆಂಬ್ರೇನ್ ಹೌಸಿಂಗು ಇದ್ರಲ್ಲಿ ಹಾಕ್ಬೇಕಾಗತ್ತೆ. ಇದ್ರಲ್ಲಿ ಅವರ ಹಳೆ ಮೆಂಬ್ರೇನ್ ಹೌಸಿಂಗ್ ತೆಗೆದು ಇದಕ್ಕೆ ಹಾಕ್ಬೇಕು. ಈಗ ಓಪನ್ ಮಾಡ್ತೀನಿ ನೋಡಿ, ಇದು ಸ್ಪಾನರ್ ಓಪನ್ ಮಾಡ್ಬೇಕು, ಈಸಿ ಆಗತ್ತೆ. ಸ್ಪಾನರ್ ಇಲ್ಲ ಅಂದ್ರೆ ಬರೀ ಕೈಯಲ್ಲಿ ಇದು ಬರೋದಿಲ್ಲ, ತುಂಬಾ ಕಸರತ್ ಮಾಡ್ಬೇಕಾಗತ್ತೆ. ಅವ್ರದ್ದು ಹಳೆ ಮೆಂಬ್ರೇನ್ ಹೌಸಿಂಗು. ಓಕೆ, ಇದು ಹೊಸ ಮೆಂಬ್ರೇನ್ ಹೌಸಿಂಗ್ ಒಳಗೆ ಹಾಕ್ತಾ ಇದ್ದೀನಿ. ಮೆಂಬ್ರೇನ್ ಹೌಸಿಂಗ್ ಹಾಕಿ ಇದರಲ್ಲಿ ಓರಿಂಗ್ ಇದೆ ನೋಡಿ, ಓರಿಂಗ್ ಕಂಪಲ್ಸರಿ ಇರಬೇಕು, ಮಿಸ್ ಮಾಡ್ಕೋಬೇಡಿ ಓರಿಂಗ್ ನ. ಇದು ಕೂಡ ಟೈಟ್ ಮಾಡಿ.
ಸ್ಪಾನಲ್ಲಿ ಟೈಟ್ ಮಾಡಿದ್ರೆ ನಿಮಗೆ ಫಿಟ್ಟಿಂಗ್ ನೀಟಾಗಿ ಕೂತ್ಕೊಳ್ಳುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ, ಲೀಕೇಜ್ ಬರೋದಿಲ್ಲ ಮೇನ್. ಇದೆ ನೋಡಿ, ಮೆಮ್ಬ್ರೇನ್ ಹೌಸಿಂಗ್ ರೆಡಿ ಆಗಿದೆ. ಇದು ಹಳೆ ಮೆಮ್ಬ್ರೇನ್ ಹೌಸಿಂಗ್, ಇನ್ನೇನು ಏನು ಕೆಲ್ಸಕ್ಕೆ ಬರಲ್ಲ ಇದು. ಓಕೆ, ಈಗ ಅದಕ್ಕೂ ಮುಂಚೆ ಕಾರ್ಬನ್ ಇದೆ, ಸೆಡಿಮೆಂಟ್ ಇದೆ, ಇದನ್ನ ಕನೆಕ್ಷನ್ ಮಾಡ್ಕೊಳ್ಳೋಣ. ಯಾವ್ದಾವ್ದು ಎಲ್ಲೆಲ್ಲಿ ಕೂರುತ್ತೆ ಅಂತ ನೋಡಿ. ನಮಗೆ ಬಲ್ಕ್ ಹೆಡ್ ಅಲ್ಲಿ ಮೇಲ್ಗಡೆ ಇನ್ ಆಗಿ ತಗೊಂತೀವಿ, ಇದು ರಿಜೆಕ್ಟ್ ವಾಟರ್ ಆಗಿ ತಗೊಂತೀವಿ. ಫಸ್ಟ್ ಇನ್ ಬರ್ಲಿ, ಇನ್ ಬರ್ಬೇಕು ಅಂದ್ರೆ ನಿಮಗೆ ಸೆಡಿಮೆಂಟ್ ಹಾಕ್ಬೇಕು. ಸೆಡಿಮೆಂಟ್ ಡೈರೆಕ್ಷನ್ ಹೀಗಿದೆ, ನಾವು ಹೀಗ್ ಹಾಕ್ಬೇಕು. ಡೈರೆಕ್ಷನ್ ಪ್ರಕಾರನೇ ಹಾಕ್ಬೇಕಾಗತ್ತೆ ಎಲ್ಲದು. ಸ್ವಲ್ಪ ಹಾರ್ಡ್ ಇದೆ ಕ್ಲಾಂಪು. ಎಲ್ಲ ಅವ್ರದೇ ಕನೆಕ್ಟರ್ಗಳು, ಎಲ್ಲ ಪ್ರತಿಯೊಂದು ಅದನ್ನೇ ಯೂಸ್ ಮಾಡ್ತಾ ಇರೋದು. ಇದು ಮೇಲ್ಗಡೆ ಇನ್ನು ಇನ್ನು ತಗೋಬೇಕು ಇಲ್ಲಿಗೆ. ಇದು ಪ್ರೀ ಫಿಲ್ಟರ್ ಬೌಲ್ ಇಂದ ಬರುತ್ತೆ ಫಸ್ಟ್ ಇನ್ನು. ಈ ಡೈರೆಕ್ಷನ್ ನೋಡಿ ಈ ಕಡೆ ಇದೆ. ಓಕೆ, ಇಲ್ಲಿಂದ ಕೆಳಗಡೆಗೆ ಎಸ್ ವಿ ತಗೋಬೇಕು. ಇದು ಅವ್ರದೇ ಎಸ್ ವಿ ಇದ್ದಿದ್ದು, ಅದೇ ಎಸ್ ವಿನೇ ಯೂಸ್ ಮಾಡ್ತಾ ಇದೆ. ಇದು ಡೈರೆಕ್ಷನ್, ಆರೋ ಮಾರ್ಕ್ ಡೈರೆಕ್ಷನ್ ಏನಿದೆ, ಆರೋ ಮಾರ್ಕ್ ಡೈರೆಕ್ಷನ್ ಇದರಲ್ಲೂ ಕೂಡ ಇರುತ್ತೆ. ಇಲ್ಲ ಇನ್ನು ಮತ್ತೆ ಔಟ್ ಅಂತ ಇರುತ್ತೆ. ನೋಡಿ ಆರೋ ಮಾರ್ಕ್ ಇದೆ. ಈ ಆರೋ ಮಾರ್ಕು ಈ ಆರೋ ಮಾರ್ಕು ನಾವು ಇಲ್ಲಿಂದ ಇನ್ನು ತಗೊಂಡಿದ್ದು ಇದಕ್ಕೆ ಕನೆಕ್ಷನ್ ಕೊಡ್ಬೇಕು, ಇಲ್ಲಿಗಲ್ಲ ಇಲ್ಲಿಗೆ ಕೊಡ್ಬೇಕು. ಕೆಲವರು ಕನ್ಫ್ಯೂಸ್ ಮಾಡ್ಕೊಂತಾರೆ, ಇದೆಲ್ಲ ನೀಟಾಗಿ ನೋಡ್ಕೊಳ್ಳಿ. ಈಗ ನೋಡಿ ಮೇಲಕ್ಕೆ ಬಂತು, ಇಲ್ಲಿ ಕೊಡ್ತಾ ಇದೀವಿ. ಇನ್ನು ನೀರಿದೆ ಅದ್ರಲ್ಲಿ. ಓಕೆ, ಇದು ಔಟ್, ಔಟ್ ಬಂದು ಪಂಪಿಗೆ ಕನೆಕ್ಷನ್ ಕೊಡ್ಬೇಕು. ಇದು ಇದು ಬಂದು ಪಂಪಿಗೆ ಕನೆಕ್ಟ್ ಆಗುತ್ತೆ. Sediment S V S V wiring ಬಂತು, ಪಂಪ್ ವೈರಿಂಗ್ ಆಯ್ತು. ಪಂಪಿಂದ ಇಲ್ಲಿ ಬಂದಿದೆ, ಇಲ್ಲಿಂದ ಬಂದು ಕಾರ್ಬನ್ ಕೊಡ್ಬೇಕು. ನೆಕ್ಸ್ಟ್ ಇದು ಕಾರ್ಬನ್ ಇದೆ, ಕಾರ್ಬನ್ ಡೈರೆಕ್ಷನ್ ಕೂಡ ಹಿಂಗ ಹಾಕ್ಬೇಕು ಇದರಲ್ಲಿ. ಓಕೆ, ಯಾಕಂದ್ರೆ ಪಂಪ್ ಇಂದ ಕನೆಕ್ಷನ್ ಬರ್ತಾ ಇರೋದು ಹೀಗ್ ಬರುತ್ತೆ. ಇದಕ್ಕೆ ಕ್ಲಾಂಪ್ ಇದೆ, ಎಕ್ಸ್ ಕ್ಲಾಂಪ್, ಎಕ್ಸ್ ಕ್ಲಾಂಪ್ ಹಾಕಿ ಫಿಟ್ ಮಾಡಬೇಕು.
ಇವೆಲ್ಲ ಕ್ಲಾಂಪ್ಸ್ ಎಲ್ಲ ಹಾಕಿದ್ರೆ ನೀಟಾಗಿ ಕೆಲಸ ಆಗತ್ತೆ, ಆಗಾಗ ಹಾಕೋದು. ಎರಡು ಕ್ಲಾಂಪ್ ಹಾಕೋದ್ರಿಂದ ನಿಮಗೆ ಗ್ರಿಪ್ ಕೂತ್ಕೊಳ್ಳುತ್ತೆ. ಇದು ನೋಡಿ ಡೈರೆಕ್ಷನ್ ಹೀಗಿದೆ ಈ ಕಡೆಗೆ. ಇದು ಬಂದು ಪಂಪಿಗೆ ಕನೆಕ್ಷನ್ ಕೊಡೋದು, ಪಂಪಿಂದ ಬರುವಂತದ್ದು. ಇಲ್ಲಿ ಪಂಪಿಂದ ಬಂದಿದ್ದು ಇಲ್ಲಿ ಕನೆಕ್ಷನ್ ಮಾಡ್ತೀವಿ ನೋಡಿ. ಪಂಪಿಂದ ಬಂತು, ಪಂಪಿಂದ ಬಂದು ಇಲ್ಲಿ ಬಂದಿದೆ. ಈಗ ಮೆಮ್ಬ್ರೇನ್ ಹೌಸಿಂಗ್ ಹಾಕಿ, ಮೆಮ್ಬ್ರೇನ್ ಹೌಸಿಂಗ್ ಇದು ಮೆಮ್ಬ್ರೇನ್ ಹೌಸಿಂಗ್ ಈ ಡೈರೆಕ್ಷನ್ ಅಲ್ಲಿ ಹಾಕ್ತಿವಿ. ಇದರಲ್ಲಿ ಇದು ಪ್ಯೂರಿಫೈಡ್, ಈ ಲಾಸ್ಟ್ ಕನೆಕ್ಷನ್ ಅಲ್ಲಿ ನೋಡಿ ಇದು ಪ್ಯೂರಿಫೈಡ್ ವಾಟರ್, ಇದು ರಿಜೆಕ್ಟ್ ವಾಟರ್ ಬರುತ್ತೆ. ಈಗ ನೋಡಿ ಕನೆಕ್ಷನ್ ಆಯ್ತು. ಓಕೆ, ಎಫ್ ಆರ್ ಹಾಕಿಲ್ಲ, ಎಫ್ ಆರ್ ಹಾಕೊಳ್ಳೋಣ ಫಸ್ಟ್. ಇದೇ ಎಫ್ ಆರ್. ಕೆಲವೊಂದು ಪೈಪ್ ಯಾವ್ದು ಹೋಗಿದೆ ಅದು ಕೂಡ ಚೇಂಜ್ ಮಾಡಬೇಕು. ಇದು ನೋಡಿ F R connection, F R four fifty ಅಂತ ಇದೆ ನೋಡಿ, ಎಫ್ ಆರ್ ಫೋರ್ ಫಿಫ್ಟಿ. ಇದು ಔಟ್ ಸೈಡ್ ಹೋಗ್ಬೇಕು. ಈ ಡೈರೆಕ್ಷನ್ ಏನಿದೆಯಲ್ಲ ಆರೋ ಮಾರ್ಕು, ಇದು ಔಟ್ ಸೈಡ್ ಬರಬೇಕು. ಯಾವುದು ಈ ಪಾಯಿಂಟ್ ಇಂದ ಬರ್ಬೇಕು ನಮಗೆ. ಕರೆಕ್ಟ್ ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗ್ಬಿಡತ್ತೆ ಇದು. ಇದು ಮೆಮ್ಬ್ರೇನ್ ಹೌಸಿಂಗ್ ಅಲ್ಲಿ ಕನ್ಫ್ಯೂಸ್ ಆಗಂಗಿಲ್ಲ. ಇದು ಮೆಮ್ಬ್ರೇನ್ ಹೌಸಿಂಗ್ ಇನ್ಪುಟ್, ಇದು ರಿಜೆಕ್ಟ್ ವಾಟರ್ ಎಫ್ ಆರ್ ಬರುವಂತದ್ದು, ಇದು ಪ್ಯೂರಿಫೈಡ್ ವಾಟರ್ ಬರುವಂತದ್ದು. ಓಕೆ, ಇದನ್ನ ಬಂದು ಕೆಳಗಡೆ ಇಲ್ಲಿ ಕನೆಕ್ಷನ್ ಕೊಡಬೇಕು, ಎಫ್ ಆರ್ ಔಟ್ ಸೈಡ್ ಹೋಗುವಂತದ್ದು. ಪೈಪ್ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಕಟ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಇದ್ರೆ ಏನು ಪ್ರಯೋಜನ ಇಲ್ಲ ಅದರಲ್ಲಿ. ಇದು ಔಟ್ ಸೈಡ್ ಇಲ್ಲಿ ಕನೆಕ್ಷನ್ ಕೊಡ್ಬೇಕು. ಇಲ್ಲಿಂದ ತಗೊಂತೀನಿ ಪೈಪ್ ಒಳಗೆ. ಇದು ಬಾಟಮ್ ಕೆಳಗಡೆ ಬಲ್ಕ್ ಹೆಡ್ ಇದೆಯಲ್ಲ ಅದಕ್ಕೆ ಕೊಡ್ತಾ ಇರೋದು. ಇಲ್ಲಿ ಹಾಕಿದೆ ನೋಡಿ. ಇದು ಬಂದು ಇದಕ್ಕೆ ಕನೆಕ್ಷನ್ ಆಗುತ್ತೆ. ಇದು ಉಲ್ಟಾ ಆದ್ರೆ ನೀರ್ ಬರೋದಿಲ್ಲ, ಇದಕ್ಕೆ ಕನೆಕ್ಷನ್ ಕೊಟ್ರೆ ನೀರ್ ಬರಲ್ಲ. ಓಕೆ, ಈಗ ಇಲ್ಲಿ ಟಿ ಕನೆಕ್ಷನ್ ಒಂದು ಮಾಡ್ಬೇಕಾಗತ್ತೆ. ಟಿ ಡಿ ಎಸ್ ಕಂಟ್ರೋಲರ್ ಹಾಕಿ ಟಿ ಕನೆಕ್ಷನ್ ಕೊಡ್ಬೇಕು. ಅದು ಎಲ್ಲಿ ಅಂತ ತೋರಿಸ್ತೀನಿ ನೋಡಿ. ಇದು ಟಿ ಡಿ ಎಸ್ ಕಂಟ್ರೋಲರು, ಇದನ್ನ ನಾವು ಇಲ್ಲಿ ಹಾಕ್ತೀವಿ.
ಇದು ಇಲ್ಲಿ ಬರುತ್ತೆ. ಅದಕ್ಕೆ ಎರಡು ಟಿ ಕನೆಕ್ಷನ್ ಆಗುತ್ತೆ. ಎರಡು ಟಿ ಕನೆಕ್ಷನ್ ಆಗ್ಬೇಕು. ಎರಡು ಟಿ ಕನೆಕ್ಷನ್ ಇದ್ರೆ ಮಾತ್ರ ಟಿ ಡಿ ಎಸ್ ಕಂಟ್ರೋಲರ್ ಮಾಡ್ಬೋದು. ಒಂದು ಟಿ ಡಿ ಎಸ್ ಕಂಟ್ರೋಲರ್ ಇದ್ರೆ T D S T D S ನ ನಾವು ಹಾಕ್ಲಿಕ್ಕೆ ಬರಲ್ಲ. ಎರಡು ಕಂಪಲ್ಸರಿ ಬೇಕು. ಇದೇ ನೋಡಿ ಟಿ ಕನೆಕ್ಷನ್. ಇದು ಅವರು ಟಿ ಡಿ ಎಸ್ ಕಂಟ್ರೋಲರ್ ಇಲ್ಲಿ ಫಿಟ್ ಆಗತ್ತೆ, ಹೀಗೆ ಬರುತ್ತೆ. ಫಿಟ್ ಮಾಡಿ ತೋರಿಸ್ತೀನಿ. ನಾವು ಟಿ ಡಿ ಎಸ್ ಕಂಟ್ರೋಲರ್ ಹಾಕೋದ್ರಿಂದ ಎಷ್ಟು ಬೇಕಷ್ಟು ಟಿ ಡಿ ಎಸ್ ನ ಅಡ್ಜಸ್ಟ್ ಕೂಡ ಮಾಡ್ಬೋದು, ಇನ್ ಕೇಸ್ ಕಡಿಮೆ ಆಗತ್ತೆ ಅಂದ್ರೆ. ಇದು ಕನ್ಫ್ಯೂಸ್ ಆಗತ್ತೆ, ಬಟ್ ಇದು ಫೈನಲ್ ಆದ್ಮೇಲೆ ತೋರಿಸ್ತೀನಿ ನೋಡಿ ಎಲ್ಲಿಂದ ಹೇಗೆ ಹೋಗಿದೆ ಅಂತ. ಈಗ ಹೇಳಿದ್ರೆ ಅರ್ಥ ಆಗೋದಿಲ್ಲ ನಿಮಗೆ. ಇದು ನೋಡಿ ಲೂಸ್ ಆಗ್ತಾ ಇದೆ. ಈ ತರ ಲೂಸ್ ಇದ್ರೆ ತೆಗೆದಾಕ್ಬೇಕಾಗತ್ತೆ. ಎಲ್ಬೋ ತೆಗೆದು ಬೇರೆ ಎಲ್ಬೋ ಹಾಕ್ಬೇಕು. ಲೂಸ್ ಇದ್ರೆ ಲೀಕೇಜ್ ಆಗತ್ತೆ. ಈಗ ನೋಡಿ ಟೈಟ್ ಆಗಿ ಫಿಟ್ ಆಯ್ತು. ಇದು ಇದು ಕಾರ್ಬನ್ ಇಂದ ಬಂದಿದೆ. ಕಾರ್ಬನ್ ಇಂದ ಬಂದು ಇಲ್ಲಿ ಕನೆಕ್ಷನ್ ಆಗಿದೆ, ಟಿ ಕನೆಕ್ಷನ್. ಇಲ್ಲಿಂದ ಬಂದಿದ್ದು ಹೀಗೆ ಹೋಗುತ್ತೆ, ಕಾರ್ಬನ್ ಇಂದ ಬಂದಿದ್ದು ಹೀಗೆ ಹೋಗುತ್ತೆ. ಟಿ ಡಿ ಎಸ್ ಕಂಟ್ರೋಲರ್ ಯಾವಾಗ್ಲೂ ಲೂಸ್ ಟೈಟ್ ಇರುತ್ತೆ. ಟೈಟ್ ಮೀನ್ಸ್ ನಿಮಗೆ ನೀರ್ ಪಾಸ್ ಆಗೋದಿಲ್ಲ ಅಲ್ಲಿಂದ ಬರುವಂತದ್ದು. ಅದು ಎಮರ್ಜೆನ್ಸಿಗೋಸ್ಕರ ಕೊಟ್ಟಿರುತ್ತಷ್ಟೇ. ಇದು ಇನ್ನೊಂದು ಟಿ ಕನೆಕ್ಷನ್ ಎಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಳಿ. ಇನ್ನೊಂದು ಟಿ ಕನೆಕ್ಷನ್ ಇಲ್ಲಿ ಬರುತ್ತೆ, ಇಲ್ಲಿ ಕನೆಕ್ಟ್ ಆಗುತ್ತೆ. ಇನ್ನೊಂದು ಟಿ ಕನೆಕ್ಷನ್ ಇಲ್ಲಿಂದ ಇರುತ್ತೆ. ಇಲ್ಲಿಂದ ಪ್ಯೂರಿಫೈಡ್ ವಾಟರ್ ಬರುತ್ತೆ. ಇದು T D S controller connection ಆಗಿರುತ್ತೆ. ಇಲ್ಲಿಂದ ಒಳಗಡೆಯಿಂದ ಪೈಪ್ ಹಾಕಿ ಅದೇ ಟಿ ಕನೆಕ್ಷನ್ಗೆ ಕನೆಕ್ಟ್ ಮಾಡಬೇಕು. ಇಲ್ಲಿಂದ ಡಮ್ಮಿ ಆಗಿರತ್ತೆ ಇದು, ನೀರೇನ್ ಬರೋದಿಲ್ಲ ಅಲ್ಲಿ. ಪೈಪ್ ಎಷ್ಟೆಷ್ಟು ಬೇಕು ನೋಡ್ಕೊಂಡು ಕಟ್ ಮಾಡಿ.
ಈಗ ಕನೆಕ್ಟ್ ಆಗಿದೆ. ಇಲ್ಲಿಂದ ಪ್ಯೂರಿಫೈಡ್ ವಾಟರ್ ಬರುತ್ತೆ. ಇದೇನ್ ಬರುತ್ತೆ, ಪ್ಯೂರಿಫೈಡ್ ವಾಟರ್ ಬರುತ್ತೆ. ಈಗ ಇಲ್ಲಿಂದ ಹೋಗೋದಿಲ್ಲ. ಇದು ಟಿ ಡಿ ಎಸ್ ನ ನಾವು ಲೂಸ್ ಮಾಡಿದ್ರೆ ಮಾತ್ರ ಈ ಕಡೆಯಿಂದ ಹೋಗುತ್ತೆ. ಟಿ ಡಿ ಎಸ್ ಲೂಸ್ ಮಾಡಿದ್ರೆ ಟಿ ಡಿ ಎಸ್ ಯಾವಾಗ್ಲೂ ಟೈಟ್ ಆಗಿರುತ್ತೆ. ಇಲ್ಲಿಂದ ಬಂದಿದ್ದು ಮೆಂಬ್ರೇನ್ ಹೌಸಿಂಗ್ ಹೋಗತ್ತೆ ಹೊರತು ಟಿ ಡಿ ಎಸ್ ಕಂಟ್ರೋಲರ್ ಹೋಗೋದಿಲ್ಲ. ಯಾವಾಗ್ಲೂ ಟೈಟ್ ಇರುತ್ತೆ ಇದು. ಬೇಕು ಅಂದಾಗ ಮಾತ್ರ ನಾವು ಲೂಸ್ ಮಾಡ್ಬೇಕು, ಇಲ್ಲಾಂದ್ರೆ ಎನಿ ಟೈಮ್ ಟೈಟ್. ಅಲ್ಲಿಗೆ ಪ್ಯೂರಿಫೈಡ್ ವಾಟರ್ ಬರೋದು ಇಲ್ಲಿಂದ ನಿಮಗೆ. ಓಕೆ, ಅಲ್ಲಿಗೆ ಯು ವಿ ಚೇಂಬರ್ ಹಾಕ್ಬೇಕು ಅದಕ್ಕೆ. ಈ ಯು ವಿ ಚೇಂಬರ್ ಅಲ್ಲಿ ಈ ಹಳೇದೇನಿತ್ತು ಚೋಕ್ ಇತ್ತು ನೋಡಿ, ಏನು ಎ ಸಿ ಚೋಕು ಅಂತೀವಿ ಇದನ್ನ. ಎ ಸಿ ಚೋಕ್ ನ ತೆಗೆದಾಕ್ತಾ ಇದ್ದೀನಿ. ಇದರಲ್ಲಿರೋ ಲೈಟ್ ಕೂಡ ತೆಗಿತಾ ಇದ್ದೀನಿ. ಅದಕ್ಕೆ ಈಗ ಎಲ್ ಇ ಡಿ ಅಂತ ಬಂದಿದೆ ಹೊಸದಾಗಿ. ಎಲ್ ಇ ಡಿ ಯು ನ ಹಾಕ್ಬೇಕು ಅದಕ್ಕೆ. ಇದು ಓಲ್ಡ್ ಟೈಪ್. ಇದು ನೋಡಿ ಆಲ್ರೆಡಿ ನೋಡಿ ಹೋಗಿದೆ. ಓಕೆ, ಆಲ್ರೆಡಿ ಹೋಗಿದೆ. ಇದು ನೋಡಿ, ಈ ಟ್ಯೂಬ್ ಏನಿತ್ತಲ್ಲ ಇದು ಇದು old type U V tube ಇರ್ತಾ ಇತ್ತು. ಈಗ L E D U V ಇದೆ. ಈಗ ಎಲ್ ಇ ಡಿ ಯು ನ ಯೂಸ್ ಮಾಡ್ತಾ ಇದ್ದೀವಿ. ಡೈರೆಕ್ಟ್ ಟ್ವೆಂಟಿ ಫೋರ್ ವೋಲ್ಟ್ ಕೊಡುವಂತದ್ದು. ಇದಕ್ಕೆ ಈ ರೀತಿ ಯಾವ್ದು ಚೋಕ್ ಬೇಡ. ಇದಕ್ಕೆ ಈ ರೀತಿ ಚೋಕ್ ಯಾವ್ದು ಅಗತ್ಯ ಇರೋದಿಲ್ಲ. ಇದನ್ನ ಇದರಲ್ಲಿ ಇನ್ಸರ್ಟ್ ಮಾಡ್ತಾ ಇದೆ. ಇದು ಡೈರೆಕ್ಟ್ ಟ್ವೆಂಟಿ ಫೋರ್ ವೋಲ್ಟ್ಸ್ ಕೊಡೋದಷ್ಟೇ. ಇದಕ್ಕೆ ಬೇರೆ ಏನು ಚೋಕ್ ಆಗ್ಲಿ ಏನು ಅಗತ್ಯ ಇರೋದಿಲ್ಲ. ಇದು ಟ್ವೆಂಟಿ ಫೋರ್ ವೋಲ್ಟ್ಸ್ ಕನೆಕ್ಷನ್ ಆಗುತ್ತೆ. ಈ ಪಾಯಿಂಟ್ ಇಂದ ಇಲ್ಲಿಗೆ ಬರುತ್ತೆ ಫೈನಲ್ ಆಗಿ. ಲಾಸ್ಟಿಗೆ ಇದು ಟ್ಯಾಂಕಿಗೆ ನೀರ್ ಬೀಳುವಂತದ್ದು ಇದರಲ್ಲಿ. ಇದು ಕೂಡ ನಾವು ಕ್ಲಾಂಪ್ ಹಾಕಿನೇ ಕೂರಿಸ್ಬೇಕು, ಹಾಗೆ ಕೂತ್ಕೊಳ್ಳಲ್ಲ. ಇದು ಆರ್ ಒ ಮೆಂಬ್ರೇನ್ ಹೌಸಿಂಗಿಗೆ ಆಗ್ತಾ ಇದೆ. ಓಕೆ, ಈಗ ಫೈನಲ್ ಆಯ್ತು. ಇಲ್ಲಿಂದ ಒಂದ್ ಪೈಪ್ ಹಾಕ್ಬೇಕಿದು. ತುಂಬಾ ಸಿಂಪಲ್ ಇದೆ. ದಯವಿಟ್ಟು AquaBlaze ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ತುಂಬಾ ಟೆಕ್ನಿಕಲ್ ವಿಡಿಯೋಸ್ ವಾಟರ್ ಬಗ್ಗೆ ಬರ್ತಾ ಇರುತ್ತೆ, ವಿಡಿಯೋಸ್ ರೆಗ್ಯುಲರ್ ಆಗಿ ಬರ್ತಾ ಇರುತ್ತೆ. ಇದು ನೋಡಿ ಆಯ್ತು. ಇದೊಂದು ಪ್ಯೂರಿಫೈಡ್ ವಾಟರ್, ಒಂದು ಲೆಂತ್ ಪೈಪ್ ಹಾಕ್ಬೇಕು ಇದಕ್ಕೆ. ಇದು ಇಲ್ಲಿಗೆ ಹೋಗುತ್ತೆ. ಟ್ಯಾಂಕ್ ಒಳಗಡೆ ಹೋಗೋದಕ್ಕೆ ಸ್ವಲ್ಪ ಫ್ರೀ ಆಗಿ ಬಿಡಬೇಕು ಪೈಪು.
ಇದು ಇದ್ರೊಳಗೆ ಹೋಗುತ್ತೆ ಟ್ಯಾಂಕ್ ಒಳಗೆ. ಅಲ್ಲಿಗೆ ಇದು ಫಿನಿಶ್ ಆಯ್ತು. ಈಗ ನೋಡಿ, ವಾಟರ್ ಕನೆಕ್ಷನ್ ಏನೇನಿತ್ತು ಪ್ರತಿಯೊಂದು ಫಿನಿಶ್ ಆಗಿದೆ. ಈಗ ಈಗ ಎಲೆಕ್ಟ್ರಿಕಲ್ ಪಾರ್ಟ್ ಇದ್ರಲ್ಲಿ ಏನೇನಿದೆ, ಯು ವಿ ಚೇಂಬರ್ ಇದೆ, ಎಸ್ ವಿ ಇದೆ, ಪಂಪ್ ಇದೆ. ಈಗ ನಮಗೆ ಬೇಕಾಗೋದು twenty four volt supply S M P S ಇಲ್ಲಿದೆ ನೋಡಿ. ಅವ್ರದೇ ಎಸ್ ಎಂ ಪಿ ಎಸ್ ಇದ್ದಿದ್ದು ಹಳೆ ಬಾಡಿದನ್ನ ಯೂಸ್ ಮಾಡ್ತಾ ಇದೆ. ಬರೀ ಎಸ್ ಎಂ ಪಿ ಎಸ್ ಮಾತ್ರ ತಗೊಂತಾ ಇದೀವಿ. ಇದು ಡಿ ಸಿ ಸೈಡು, ಇದು ಎ ಸಿ ಸೈಡು. ತುಂಬಾ ಸಿಂಪಲ್ ಇರುತ್ತೆ ವೈರಿಂಗ್ ಕನೆಕ್ಷನ್ ಎಲ್ಲ ತುಂಬಾ ಸಿಂಪಲ್ ಇದ್ರದ್ದು. ಇದಕ್ಕೆ ಒಂದು ವೈರು ಎಕ್ಸ್ಟ್ರಾ ಬೇಕಾಗತ್ತೆ, ಫ್ಲೋಟ್ ಸ್ವಿಚ್ ಒಂದು ವೈರ್ ಹಾಕೋಬೇಕು ಇದಕ್ಕೆ. ಹಳೇದು ಈ ಜಾಯಿಂಟ್ ಇರೋದ್ರಿಂದ ಹಂಗಾಗಿದೆ ಅದು. ಇದು ನೋಡಿ, ಎಸ್ ಎಂ ಪಿ ಎಸ್ ಅವ್ರದೇ ಎಸ್ ಎಂ ಪಿ ಎಸ್ ಹೇಳಿದ್ನಲ್ಲ, ಇದನ್ನ ಇದು ಎ ಸಿ ಸೈಡ್ ಇರುತ್ತೆ, ಇದು ಡಿ ಸಿ ಸೈಡು. ಕನ್ಫ್ಯೂಸ್ ಆಗಂಗಿಲ್ಲ, ಕನ್ಫ್ಯೂಸ್ ಆದ್ರೆ ವೈರಿಂಗ್ ಎಡವಟ್ ಆಗ್ಬಿಡುತ್ತೆ. ಇದಕ್ಕೆ ಟೂ ಸೈಡ್ ಟೇಪ್ ಹಾಕಿ ಮೌಂಟ್ ಮಾಡಬೇಕು ಇದನ್ನ. ಟೂ ಸೈಡ್ ಟೇಪ್ ಇದು ಅಂದ್ರೆ ಎರಡೂ ಸೈಡು ಗಮ್ ಹಿಡಿಯುತ್ತೆ, ಅವಾಗ ನಿಮಗೆ ಅಳ್ಳಾಡೋದಿಲ್ಲ. ಅಲ್ಲಿ ಕೂರಿಸ್ಬಿಟ್ರೆ ಆ ಕಡೆ ಈ ಕಡೆ ಶೇಕ್ ಆಗೋದಿಲ್ಲ. ಆ ಸೈಡು ಇದೆ, ಈ ಸೈಡು ಇದೆ ನೋಡಿ ಗಮ್ಮು. ಇದು ಈ ರೀತಿ ಕೂರಿಸ್ಬೇಕು ಇಲ್ಲಿ. ಇಲ್ಲಿ ಫಿಕ್ಸ್ ಆಯ್ತು. ಇದು ಡಿ ಸಿ ಕನೆಕ್ಷನ್ ಇಲ್ಲಿಂದ. ಇದು ನೋಡಿ, ಇದೆಲ್ಲ ಸ್ಕಿನ್ ಮಾಡ್ಕೋಬೇಕು. ಸ್ಟಾರ್ಟ್ ಮಾಡಿಯಾ ನೋಡಿ, ವೈರ್ ಎಲ್ಲ ಸ್ಕಿನ್ ಆಗಿದೆ. ಎಲ್ಲದು S M P S C connection ಕೊಡ್ಬೇಕು ಮೂರು ಪಾರ್ಟ್ಸ್ ನ. ಇದು ಎಸ್ ವಿದು, ಇದು ಯು ವಿ ಲೈಟ್ದು, ಇದು ಪಂಪಿಂದು. ಇದು ಕನೆಕ್ಷನ್ ಬಂದು ನೆಗೆಟಿವ್ ಇರುತ್ತೆ ಇದರಲ್ಲಿ. ಈ ಫುಲ್ ಬ್ಲಾಕ್ ಇರೋದು ನೆಗೆಟಿವ್, ವೈಟ್ ಇದೆಯಲ್ಲ ಇದು ಪಾಸಿಟಿವ್ ಇರುತ್ತೆ. ಇದರಲ್ಲೂ ಕೂಡ ಹಂಗೆ ಇದೆ, ನೆಗೆಟಿವ್ ನೆಗೆಟಿವ್. ಇದರಲ್ಲಿ ವೈಟ್ ರೆಡ್, ಎಸ್ ವಿ ನಲ್ಲಿ ವೈಟ್ ನೆಗೆಟಿವ್ ಇರುತ್ತೆ. ಆಮೇಲೆ ಪಂಪ್ ಅಲ್ಲಿ ನೆನ್ ಬ್ಲಾಕ್ ಕಲರ್ ಏನಿದೆ ಇದು ನೆಗೆಟಿವ್ ಆಗಿರುತ್ತೆ. ಇದಿಷ್ಟು ಒಂದ್ ಜಾಯಿಂಟ್ ಮಾಡಬೇಕು. ಗೊತ್ತಾಗಿಲ್ಲ ಅಂದ್ರೆ ಇನ್ನೊಂದ್ಸರಿ ನೋಡ್ಕೊಳ್ಳಿ, ಸಿಂಪಲ್ ಆಗಿದೆ ಇದು. ಇದು ಒಂದ್ ಜಾಯಿಂಟ್ ಆಯ್ತು. ಇನ್ನು positive, S M P S positive, pump positive, S ವಿದು red colour positive, ಆಮೇಲೆ ಎಲ್ ಇ ಡಿ you ವಿದು white colour positive. ಇದು ಎಲ್ಲ ಸೇರಿ ಒಂದ್ ಜಾಯಿಂಟ್. ಎರಡೇ ಜಾಯಿಂಟ್ ಬರೋದು ಇದರಲ್ಲಿ.
ಆ ಸೈಡ್ ಎ ಸಿ ಸೈಡ್ ಆದ್ರೆ ಜಾಸ್ತಿ ಕನೆಕ್ಷನ್ ಬರುತ್ತೆ, ಯಾಕಂದ್ರೆ ಫ್ಲೋಟ್ ಸ್ವಿಚ್ ಕನೆಕ್ಟ್ ಆಗುತ್ತೆ. ಇದು ಎರಡೇ ಜಾಯಿಂಟ್ ಇದು ನೋಡಿ, ಎರಡೇ ಜಾಯಿಂಟ್ ಇದು. ಕರೆಂಟ್ ಬಂದ ಕೂಡಲೇ ಎಲ್ಲದೂ ವರ್ಕ್ ಆಗುತ್ತೆ. ಅದು ಆನ್ ಮಾಡಿ ತೋರಿಸ್ತೀನಿ. ಇದಾಗ್ತಿದ್ದಂಗೆ ಈಗ ಇದು ಮುಗೀತು. ಇದಕ್ಕೆ ಸಿ ಎನ್ ಸಿ ಕ್ಯಾಪ್ ಅಥವಾ ಟೇಪ್ ಹಾಕ್ಬೇಕು. ಇದು ಬಂದು ಎಸ್ ಎಂ ಪಿ ಎಸ್ ಬಿಟ್ಟಿದ್ವಲ್ಲ, ಅಲ್ಲಿಗೆ ಈ S M P S wire ಏನಿದೆಯಲ್ಲ ಇದನ್ನ ಹಾಕ್ಬೇಕು. ಇದು ಹೊರಗಡೆಯಿಂದ ಒಳಗಡೆ ತಗೋಬೇಕು. ಅಲ್ಲೊಂದು ಹೋಲ್ ಇರುತ್ತೆ ಬಾಡಿನಲ್ಲಿ, ಅಲ್ಲಿಂದ ತಗೊಂಡು ಸ್ಕಿನ್ ಮಾಡ್ಕೊಳ್ಳಿ. ಸ್ಕಿನ್ ಮಾಡ್ಕೊಂಡು ಫ್ಲೋಟ್ ಸ್ವಿಚ್ ವೈರ್ ಅನ್ನು ಕನೆಕ್ಟ್ ಮಾಡಬೇಕು ಮೇಯ್ನ್. ಈಗ ನೋಡಿ ವೈರಿಂಗ್ ಕನೆಕ್ಷನ್ ಆಗಿದೆ. ಏನ್ ನೀವು ರೆಗ್ಯುಲರ್ ನೋಡ್ತಾ ಇರ್ತೀರ ಅದೇ ಕನೆಕ್ಷನ್ ಫ್ಲೋಟ್ ಸ್ವಿಚ್ಗೆ ಆಗಿದೆ ನೋಡಿ. ಬ್ಲಾಕ್ ಶಾರ್ಟ್ ಆಗುತ್ತೆ, ಕೇಬಲ್ ಇಂದ ಬರೋದು ಫ್ಲೋಟ್ ಸ್ವಿಚ್ ಹೋಗಿದೆ. ಈ ಕೇಬಲ್ ಏನ್ S M P S cable ಇದೆ ಅದಕ್ಕೆ ಫ್ಲೋಟ್ ಸ್ವಿಚ್ ರಿಟರ್ನ್ ಆಗಿದೆ. ಇಷ್ಟೇ ಸಿಂಪಲ್. ಈ ಕಡೆ ಫ್ಲೋಟ್ ಸ್ವಿಚ್ ನ ಫಿಟ್ ಮಾಡಿದೆ, ಫ್ಲೋಟ್ ಸ್ವಿಚ್ ಫಿಟ್ ಮಾಡಿ ಕನೆಕ್ಷನ್ ಕನೆಕ್ಷನ್ ಮಾಡಿದೆ. ಕೆಳಗಡೆ ಫ್ಲೋಟ್ ಸ್ವಿಚ್ ಆಪರೇಟ್ ಆಗುತ್ತೆ. ಓಕೆ, ಇಷ್ಟೇ ಸಿಂಪಲ್. ಇದಾದ್ಮೇಲೆ ನಿಮಗೆ ಈಗ ವಾಟರ್ ಕನೆಕ್ಷನ್ ಮಾಡೋಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದೆ ನೋಡಿ. ಈಗ ವಾಟರ್ ಕನೆಕ್ಷನ್ ಇಲ್ಲಿ ಕನೆಕ್ಷನ್ ಆಗಿದೆ. ಇದರಲ್ಲಿ ಇನ್ನು ಏನ್ ಮೇಲ್ಗಡೆ ಕೊಟ್ಟಿತ್ತು, ಇನ್ನು ಇನ್ನೊಂದು ರಿಜೆಕ್ಟ್ ವಾಟರ್. ಓಕೆ, ಈಗ ಆನ್ ಮಾಡಿ ವಾಟರ್ ಚೆಕ್ ಮಾಡಿ, ವಾಟರ್ ಚೆಕ್ ಮಾಡೋಣ. ಇಲ್ಲಿಂದ ಪ್ಯೂರಿಫೈಡ್ ವಾಟರ್ ಬರುತ್ತೆ. ನೀರಿನ ವಾಲ್ ಆನ್ ಮಾಡಿದೀನಿ. ಈಗ ಸ್ವಿಚ್ ಆನ್ ಮಾಡ್ತಾ ಇದ್ದೀನಿ ನೋಡಿ, ಈಗ ರನ್ ಆಗ್ತಾ ಇದೆ. ಇದರಲ್ಲಿ ಪ್ಯೂರಿಫೈಡ್ ವಾಟರ್ ಬರುವಂತದ್ದು. ಎಲ್ಲ ಎಂಟಿ ಇರೋದ್ರಿಂದ ನಿಮಗೆ ಟೈಮ್ ತಗೊಳುತ್ತೆ, ಎಂಟಿ ಇರೋದ್ರಿಂದ ಟೈಮ್ ತಗೊಳುತ್ತೆ. ಇದು ನೋಡಿ ಪ್ಯೂರಿಫೈಡ್ ವಾಟರ್ ಬರ್ತಾ ಇದೆ, ಎಲ್ಲ ಚೆಕ್ ಆಗಿದೆ. ಇದು ವೇಸ್ಟೇಜ್ ವಾಟರ್ ಹೋಗ್ತಾ ಇದೆ. ಓಕೆ, ಇಷ್ಟೇ ಫಿನಿಶ್ ಆಯ್ತು. ದಯವಿಟ್ಟು ಈ ವಿಡಿಯೋ ಅಂದ್ರೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.